ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಪಿಂಚಣಿಯಲ್ಲಿ ಹೆಚ್ಚಳ ಕೂಡ ಆಗ್ತಾ ಇದೆ, ಹಾಗೆ ಎರಡು ತಿಂಗಳ ಪಿಂಚಣಿ ಕೂಡ ಜಮಾ ಆಗ್ತಾ ಇದೆ. ಹೌದು, ಇಲ್ಲಿ ಸೆಪ್ಟೆಂಬರ್ ತಿಂಗಳದ ನಿಮಗೆ ಜಮಾ ಆಗಿಲ್ಲ ಅಂದ್ರೆ ಅದು ಕೂಡ ಜಮಾ ಆಗ್ತಾ ಇರುವಂತದ್ದು ಪೆಂಡಿಂಗ್ ಉಳಿದವರಿಗೆ. ಇನ್ನು ಅಕ್ಟೋಬರ್ ತಿಂಗಳದು ಇದೀಗನೇ ಪ್ರಾರಂಭವಾಗಿರ್ತಕ್ಕಂಥದ್ದು. ನಿಮ್ಮ ಬ್ಯಾಂಕ್ ಅಕೌಂಟ್ ಗಳನ್ನ ನೀವು ಚೆಕ್ ಮಾಡಿ ನೋಡ್ಕೊಳ್ಳಿ, ಜಮಾ ಆಗ್ತಾ ಇಲ್ಲ ಅಂತ ಏನೋ ಅನ್ನೋದೇ ಆದ್ರೆ ಅದಕ್ಕೆ ಮುಖ್ಯವಾದ ಕಾರಣಗಳಿದೆ. ಸೊ ನೀವು ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಒಂದು ಸ್ಥಳದಲ್ಲಿ ಹೋಗಿ ಕೊಡಬೇಕು. ಅದು ಯಾವ ಸ್ಥಳದಲ್ಲಿ ಯಾವ ಡಾಕ್ಯುಮೆಂಟ್ಸ್ ಕೊಡಬೇಕು, ಯಾಕೆ ಕೊಡಬೇಕು, ಕಾರಣ ಏನು, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಕ್ಲಿಪ್ ಕೊಡ್ತೀನಿ ನಿಮಗೆ. ಈ ಹಿಂದೆನೆ ಇಪ್ಪತ್ತೈದು ಲಕ್ಷ ಪಿಂಚಣಿದಾರರನ್ನ, ಅದರಲ್ಲಿ ವಿಧವಾ ಮಹಿಳೆಯರು ಬಂದ್ರು, ಹಿರಿಯ ನಾಗರಿಕರು ಬಂದ್ರು, ಅಂಗವಿಕಲರು ಬಂದ್ರು. ಸೊ ಒಟ್ಟಾರೆಯಾಗಿ ಪಿಂಚಣಿದಾರರನ್ನ ಇಪ್ಪತ್ತೈದು ಲಕ್ಷ ಪಿಂಚಣಿದಾರರನ್ನ ತೆಗೆದಾಕುವಂತಹ ಕೆಲಸ ಸರ್ಕಾರ ಮಾಡಿತ್ತು. ಇದು ನಿಮ್ಮ ಗಮನದಲ್ಲಿರಲಿ, ನ್ಯೂಸ್ ಅಲ್ಲಿ ಕೂಡ ನೀವು ನೋಡಿರಬಹುದು. ಅದಕ್ಕೆ ಕಾರಣ ಏನು ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ಇದರ ಜೊತೆಗೆ ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಸುಮಾರು ಒಂದು ಲಕ್ಷದವರೆಗೂ ಕೂಡ ನಿಮಗೆ ಸಾಲ ಸೌಲಭ್ಯ ಅತಿ ಕಡಿಮೆ ದರದಲ್ಲಿ, ಕಡಿಮೆ ಬಡ್ಡಿಯಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾದ್ರೆ ಈ ಸಂಘಗಳನ್ನ ನಾವು ಹೇಗ್ ಪಡ್ಕೊಳ್ಳೋದು ಎಲ್ಲವನ್ನು ಕೂಡ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಇದೆ. ಟೋಟಲ್ ಎರಡು ಟಾಪಿಕ್ಗಳು ನಿಮಗೆ ಇಂಪಾರ್ಟೆಂಟ್ ಟಾಪಿಕ್ ಗಳೇ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈಗಾಗಲೇ ಪಿಂಚಣಿದರಲ್ಲಿ ನಿಮಗೆ ಸುಮಾರು ಇಪ್ಪತ್ತೈದು ಲಕ್ಷ ಫಲಾನುಭವಿಗಳನ್ನ ಹೊರಗಿಡಲಾಗಿತ್ತು. ಅದಕ್ಕೆ ಮುಖ್ಯವಾದ ಕಾರಣಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ನಿಮಗಂತೂ ಅಕ್ಟೋಬರ್ ತಿಂಗಳದ ಜಮಾ ಆಗ್ತಾ ಇದೆ. ಇನ್ನು ಸೆಪ್ಟೆಂಬರ್ ತಿಂಗಳದ್ದು ಬಂದಿಲ್ಲ ಅಂದ್ರೆ, ಪೆಂಡಿಂಗ್ ಉಳಿದಿತ್ತು ಅಂದ್ರೆ ಅದಕ್ಕೆ ಕಾರಣಗಳಿದಾವೆ. ಅದನ್ನು ಕೂಡ ಈಗ ಹೇಳ್ತಾ ಇದೀನಲ್ಲ, ಇಲ್ಲಿ ತಿಳಿಯುತ್ತೆ ನಿಮಗೆ. ಹೌದು, ಇಪ್ಪತ್ತೈದು ಲಕ್ಷ ಫಲಾನುಭವಿಗಳನ್ನ ಯಾಕೆ ತೆಗೆದುಹಾಕಿದ್ರಂದ್ರೆ, ಬಹಳಷ್ಟು ಕುಟುಂಬದವರು ಏನ್ ಮಾಡ್ತಾ ಇದಾರೆ, ಎಲಿಜಿಬಲ್ ಇಲ್ಲ ಅಂದ್ರು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಪಿಂಚಣಿಯನ್ನ ಪಡ್ಕೊಳ್ಳುವ ಹಾಗೆ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಅಥವಾ ಈಗಾಗಲೇ ಆ ಪಿಂಚಣಿಯನ್ನ ಮಾಡ್ಕೊಂಡ ಮೇಲೆ ಅವರು ಎಲಿಜಿಬಿಲಿಟಿಯನ್ನ ಪಡ್ಕೊಂಡಿರ್ ಕಳ್ಕೊಂಡ್ ಬಿಟ್ಟಿರ್ತಾರೆ, ಬೆಳವಣಿಗೆ ಆಗಿರತ್ತೆ, ಆದ್ರೂ ಸಹಿತ ಪಿಂಚಣಿಯನ್ನ ಪಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಸರ್ಕಾರ ಅದನ್ನು ಕೂಡ ವೆರಿಫಿಕೇಶನ್ ಮಾಡ್ತಾ ಇದೆ. ಮತ್ತೆ ಯಾರ್ಯಾರ್ದು ಬೆಳವಣಿಗೆ ಆಗಿದೆ, ಯಾರ್ಯಾರು ಪಿಂಚಣಿಯಿಂದ ಹೊರಗಿಡಬೇಕಾಗಿದೆ, ಅದರ ಕೂಡ ತನಿಖೆ ಆಗಿದೆ, ಅದಕ್ಕೋಸ್ಕರ ತೆಗೆದಿರುವಂತದ್ದು. ಇನ್ನು ಬಹುತೇಕ ಬಹಳಷ್ಟು ಕುಟುಂಬದವರು, ಅದರಲ್ಲಿ ಹಿರಿಯ ನಾಗರಿಕರು ತೀರಿ ಹೋಗಿರ್ತಾರೆ, ಆದ್ರೂ ಸಹಿತ ಅವರ ಮನೆಯ ಕುಟುಂಬದವರು ಏನ್ ಮಾಡ್ತಾ ಇದ್ದಾರೆ, ಅವರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರೆ. ಹೌದು, ಅವರ ತಂಬಿಲ್ಲದೆ, ಅವರ ಸಿಗ್ನೇಚರ್ ಇಲ್ಲದೆ ಬ್ಯಾಂಕ್ನವರು ದುಡ್ಡನ್ನ ಕೊಡೋದಿಲ್ಲ, ಓಕೆ, ಇಲ್ಲಂತಿಲ್ಲ. ಆದ್ರೆ ಎಷ್ಟು ತಿಂಗಳ ಹಣವನ್ನ ಜಮಾ ಆಗ್ತಾವೋ ಆಗ್ಲಿ, ಕೊನೆಯ ಪಕ್ಷ ಮರಣ ಉತ್ತಾರವನ್ನ ತೆಗೆದುಕೊಂಡು ಹೋಗಿ ಬ್ಯಾಂಕ್ ನಲ್ಲಿ ಇರ್ತಕ್ಕಂತಹ ದುಡ್ಡನ್ನ ತಕೊಂಡ್ ಬಂದ್ರೆ ಮುಗ್ದೋಯ್ತು. ನಾನು ನಮ್ಮ ಅಜ್ಜ ಅಥವಾ ನಮ್ಮ ಅಪ್ಪ ಅಂತ ಹೇಳ್ಬಿಟ್ಟು ತೆಗೆದುಕೊಂಡು ಬರ್ತಾರೆ. ಸೊ ದುಡ್ಡು ಸರ್ಕಾರದಿಂದ ಎಷ್ಟು ಬರುತ್ತೋ ಬರ್ಲಿ ಅಂತ ವೇಟ್ ಮಾಡ್ತಾರೆ ಮೊದಲು. ತದನಂತರ ಪಿಂಚಣಿ ತೀರಿ ಹೋಗಿದ್ರು ಸಹಿತ ಸರ್ಕಾರ ಜಮಾ ಮಾಡ್ತಾನೆ ಇರ್ತದೆ. ಯಾಕಂದ್ರೆ ಅಲ್ಲಿ ಗಮನ ಹರಿಸಿರೋದಿಲ್ಲ, ವೆರಿಫಿಕೇಶನ್ ಮಾಡಿರೋದಿಲ್ಲ ಮತ್ತು ಮರಣ ಉತ್ತಾರ ಆಗಿದ್ದ ಮೇಲೆ ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗೋದು, ಅಲ್ಲಿವರೆಗೂ ಕೂಡ ಅವ್ರಿಗೆ ಇನ್ಫಾರ್ಮೇಶನ್ ಅಷ್ಟೊಂದು ಹೋಗಿರೋದಿಲ್ಲ. ಹಾಗಾಗಿ ವೆರಿಫಿಕೇಶನ್ ಮಾಡ್ತಾ ಇತ್ತು. ಅಂತದ್ರಲ್ಲಿ ಬಹುತೇಕ ಇಂತಹ ಫಲಾನುಭವಿಗಳು ಹೆಚ್ಚಾಗಿ ಸಿಕ್ಕಿರ್ತಕ್ಕಂಥದ್ದು. ಈಗ ಅದಷ್ಟೇ ಅಲ್ಲ, ಗೃಹಲಕ್ಷ್ಮಿಯಲ್ಲಿ ಕೂಡ ಗೃಹಲಕ್ಷ್ಮಿಯರು ಅಂದ್ರೆ ಮುಖ್ಯಸ್ಥೆಯರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲೇ ಗೃಹಲಕ್ಷ್ಮಿ ದುಡ್ಡನ್ನ ಪಡ್ಕೊಳ್ಬಹುದು ಅವರು. ನೆಕ್ಸ್ಟ್ ತದನಂತರ ಒಮ್ಮೆಲೆ ಹೋಗಿ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ಬೋದು, ಮರಣ ಉತ್ತರ ತೆಗೆಸ್ಕೊಂಡು ಯಾವಾಗ ಸಾಕನ್ಸುತ್ತೆ ಅವಾಗ. ಮತ್ತು ಅಥವಾ ಅದರಲ್ಲಿ ಮಧ್ಯದಲ್ಲಿ ಏನಾದ್ರೂ ಸರ್ಕಾರ ವೆರಿಫೈ ಮಾಡ್ತಪ್ಪ ಅಂದ್ರೆ ಹೀಗೆ ಅವರನ್ನ ರದ್ದು ಮಾಡಬಹುದು, ರೇಷನ್ ಕಾರ್ಡ್ ರದ್ದು ಮಾಡುವಂತಹ ಸಾಧ್ಯತೆ ಇರುತ್ತೆ. ಹೀಗೆ ಸರ್ಕಾರ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡುವಾಗ ಎಷ್ಟೊಂದು ಲಕ್ಷಾಂತರ ರೇಷನ್ ಕಾರ್ಡ್ಗಳಾಗಿರ್ಲಿ ಅಥವಾ ಲಕ್ಷಾಂತರ ಪಿಂಚಣಿದಾರರಾಗಿರ್ಲಿ ಸಿಕ್ಕಿ ಬಿದ್ದಿರ್ತಕ್ಕಂಥದ್ದು, ಅವರನ್ನ ಈ ಒಂದು ಯೋಜನೆಯಿಂದ ಪಿಂಚಣಿಯಿಂದ ಹೊರಗಿಡಲಾಗಿತ್ತು. ಸೊ ಈಗೋಸ್ಕರ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಹೊರಗಿಟ್ಟಿತ್ತು. ಯಾಕಂದ್ರೆ ಬಹಳ ವರ್ಷದಿಂದ ವೆರಿಫಿಕೇಶನ್ ಆಗಿರ್ಲಿಲ್ಲ. ಸರ್ಕಾರಕ್ಕೆ ಯಾವಾಗ ದುಡ್ಡು ಶಾರ್ಟೇಜ್ ಬೀಳ್ತಾ ಇತ್ತು ಅವಾಗ ವೆರಿಫಿಕೇಶನ್ ಮತ್ತೊಮ್ಮೆ ಆಗ್ತಾ ಇತ್ತು. ಅದೇ ಪರಿಸ್ಥಿತಿ ಈಗ ಸರ್ಕಾರಕ್ಕೆ ಆರ್ಥಿಕ ಹೊರೆ ಬಿದ್ದಿದೆ. ಅದರಲ್ಲಿ ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ಕೊಡೋಣಪ್ಪ ಅಂತ ಹೇಳ್ಬಿಟ್ಟು ತೆಗೆದಾಕಿದ್ದಾರೆ. ಮತ್ತೆ ಹೊಸ ಹೊಸ ರೂಲ್ಸ್ ಗಳನ್ನ ಬಿಡ ಕೂಡ ತಂದು ಬಿಟ್ಟು ರದ್ದು ಮಾಡ್ತಾ ಇರುವಂತದ್ದು. ಇನ್ನು ಯಾರು ನಿಮಗೆ ದುಡ್ಡು ಪೆಂಡಿಂಗ್ ಉಳಿತಾ ಇದೆ ಅಥವಾ ಜಮಾನೆ ಆಗ್ತಾ ಇಲ್ಲ ಅಂತ ಅನ್ನೋದಾದ್ರೆ, ನೀವು ಎಲಿಜಿಬಲ್ ಇದೀರಿ ಆದ್ರೂ ಸಹಿತ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಬಹುದು. ಸರ್ಕಾರವೇ ತಿಳಿಸಿರ್ತಕ್ಕಂತಹ ಮಾಹಿತಿ ಅದೇನಂದ್ರೆ, ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ, ಇದನ್ನ ಬಹುತೇಕ ಬಹಳಷ್ಟು ಸಾರಿ ಹೇಳಿದ್ದೀನಿ ನಾನು ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ. ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ ಅಂದ್ರೆ ಜೀವಿತ ಪ್ರಮಾಣ ಪತ್ರವನ್ನ ನೀವ್ ಏನ್ ಮಾಡ್ಬೇಕು, ನೀವು ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡ್ಕೊಳ್ತಾ ಇರ್ತೀರಿ ಆ ಬ್ಯಾಂಕ್ ನಲ್ಲಿ ಹೋಗಿ ಈ ಒಂದು ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ರೆ ಅವರು ವೆರಿಫಿಕೇಶನ್ ಮಾಡ್ತಾರೆ. ನೀವೇ ಖುದ್ದಾಗಿ ಹೋದ್ರೆ ಬೆಟರ್, ಮತ್ತಷ್ಟು ಒಳ್ಳೇದದು. ಅಥವಾ ನಿಮಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಕೈ ಕಾಲುಗಳು ಓಡಾಡಕ್ಕೆ ಆಗೋದಿಲ್ಲ, ವಯಸ್ಸಾಗಿದೆ, ಅಥವಾ ನೀವು ಅಂಗವಿಕಲರಿದ್ರಿ, ಅಲ್ಲಿ ತನಕ ಹೋಗೋಕ್ ಆಗೋದಿಲ್ಲ ಅಂತ ಅನ್ನೋದಾದ್ರೆ ಒಂದು ಕೆಲಸ ಮಾಡಬಹುದು. ಮನೆಯಲ್ಲಿರ್ತಕ್ಕಂತಹ ಕುಟುಂಬಸ್ಥರನ್ನ ಕಳುಹಿಸಿ ವಿಡಿಯೋ ಕಾಲ್ ನ ಮುಖಾಂತರ ಕನ್ಫರ್ಮ್ ಮಾಡಿ ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಿ ಬಂದ್ರೆ ಸಾಕು, ಅವರು ಮೇಲಾಧಿಕಾರಿಗಳಿಗೆ ಕಳುಹಿಸ್ತಾರೆ. ನೀವು ಎಲಿಜಿಬಿಲಿಟಿ ಇದ್ದಿದ್ದೇ ಆದ್ರೆ, ನೀವು ಸರ್ಕಾರದಕ್ಕೆ ಎಲ್ಲ ಅರ್ಹತೆ ಹೊಂದಿದ್ದೇ ಆದ್ರೆ ನಿಮಗೆ ಮತ್ತೆ ಪಿಂಚಣಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಇದು ಸರ್ಕಾರವೇ ಹೇಳಿರ್ತಕ್ಕಂತಹ ಮಾಹಿತಿ. ನಿಮಗೆ ಪಿಂಚಣಿ ಬೇಕೇ ಬೇಕು ಅಂತ ಅನ್ನೋದಾದ್ರೆ ಈ ಕೆಲಸ ಮಾಡಿ ನೀವು ಪಿಂಚಣಿಯನ್ನ ಪಡ್ಕೊಳ್ಬಹುದು. ಎಲಿಜಿಬಲ್ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ದುಡ್ಡು ಬರೋದಿಲ್ಲ. ಇದಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ, ಅದರಲ್ಲಿ ಮುಖ್ಯವಾಗಿ ರಾಜ್ಯ ಸರ್ಕಾರದ ಸ್ಕೀಮ್ಸ್ ಗಳಲ್ಲಿ ಬರೋದೇ ಇಲ್ಲ. ಯಾಕಂದ್ರೆ ಸರ್ಕಾರ ಆರ್ಥಿಕ ಹೊರೆಯಿಂದಾಗಿ ಎಲ್ಲ ಯೋಜನೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ತಾನೆ ಇದೆ. ವೆರಿಫಿಕೇಶನ್ ಮಾಡಿ ಮಾಡಿ ಯಾರು ಎಲಿಜಿಬಿಲಿಟಿ ಇರ್ತಾರೋ, ಯಾರು ಅರ್ಹತೆಯನ್ನ ಹೊಂದಿರ್ತಾರೋ ಅಂತಹವರ ಫಲಾನುಭವಿಗಳಿಗೆ ಮಾತ್ರ ದುಡ್ಡು ಕೊಡುವಂತಹ ಕೆಲಸ ಇಲ್ಲಿ ನಡೀತಾ ಇದೆ. ಇದು ಒಳ್ಳೆಯ ಕೆಲಸನೇ, ಆದ್ರೆ ಇದು ಪ್ರತಿ ಸಾರಿನೂ ಆರ್ಥಿಕ ಹೊರೆ ಯಾವಾಗ ಬೀಳುತ್ತೋ ಅವಾಗ ಮಾತ್ರ ಮಾಡೋದು ಬೇಡ. ಪ್ರತಿ ವರ್ಷದಲ್ಲಿ ಕೂಡ ವೆರಿಫಿಕೇಶನ್ ಇಟ್ಕೊಳ್ಳಿ. ಸೊ ಯಾರು ಎಲಿಜಿಬಲ್ ಇರ್ತಾರೋ ಅವ್ರಿಗೆ ಮಾತ್ರ ದುಡ್ಡು ಕೊಡ್ಲಿ. ಯಾಕಂದ್ರೆ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಲಾಸ್ ಬೀಳುವುದಿಲ್ಲ. ಮತ್ತೆ ಯಾರು ಅರ್ಹತೆ ಹೊಂದಿರ್ತಾರೋ ಅವರು ಬೆಳವಣಿಗೆ ಆಗತ್ತೆ. ಇನ್ನು ಅರ್ಹತೆ ಇಲ್ದವ್ರಿಗೂ ಕೂಡ ಕೊಟ್ಟು ಹೋದ್ರೆ ಎಲ್ಲರೂ ಕೂಡ ಬೆಳವಣಿಗೆ ಆಗತ್ತೆ. ಮತ್ತೆ ಬಡವರು ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ, ಶ್ರೀಮಂತರು ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ, ಹೀಗಾಗತ್ತೆ. ಹಾಗಾಗಿ ಬಡವರಿಗೆ ಆದ್ಯತೆ ಕೊಟ್ಟು ಶ್ರೀಮಂತರು ಎಲ್ಲಿರ್ತಾರೋ ಅಲ್ಲೇ ಇದ್ರೆ ಬಡವರು ಬೆಳವಣಿಗೆ ಆಗ್ತಾ ಬಂದ್ರೆ ಎಲ್ಲರೂ ಒಂದ್ ರೇಂಜ್ ನಲ್ಲಿ ಬೆಳವಣಿಗೆ ಆಗತ್ತೆ. ಸೊ ಎಲ್ಲರಿಗೂ ಕೂಡ ಕೊಡ್ತಾ ಹೋದ್ರೆ ಅವ್ರು ಎಲ್ಲಿರ್ತಾರೋ ಅಲ್ಲೇ ಇದ್ದು ಬಿಡ್ತಾರೆ. ಹಾಗಾಗಿ ಸರ್ಕಾರ ಇದನ್ನ ಪ್ರತಿ ಸಾರಿನೂ ಕೂಡ ವೆರಿಫಿಕೇಶನ್ ಮಾಡಬೇಕು. ಬರೀ ಆರ್ಥಿಕ ಹೊರೆ ಬಿದ್ದಾಗ, ದುಡ್ಡು ಶಾರ್ಟೇಜ್ ಬಿದ್ದಾಗ, ಅವರ ಹಣವನ್ನು ಹೊಂದಾಣಿಕೆ ಮಾಡ್ಲಿಕ್ಕೆ ಆಗದಿದ್ದಾಗ ಮಾತ್ರ ಇಂತಹ ಕೆಲಸ ಬೇಡ, ಪ್ರತಿ ಬಾರಿ ಮಾಡ್ಲಿ ಅಂತ ನಮ್ಮ ಮನವಿ ಇರತ್ತೆ. ಇನ್ನು ಈ ಕೇಂದ್ರ ಸರ್ಕಾರದಿಂದ ಹಿರಿಯ ನಾಗರಿಕರಿಗಾಗಿರ್ಲಿ ಮತ್ತು ವಿಧವಾ ಮಹಿಳೆಯರಿಗೆ ರಾಜ್ಯ ಸರ್ಕಾರದಿಂದನೂ ಕೂಡ ಹೆಚ್ಚಳ ಆಗ್ತಾ ಇದೆ ಪಿಂಚಣಿ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಅತಿ ಶೀಘ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯುವುದರ ಒಳಗಾಗಿ ಡಿಸೆಂಬರ್ ತಿಂಗಳವರೆಗೂ ಕೂಡ ಈ ಪಿಂಚಣಿ ಹೆಚ್ಚಳ ಆಗಬಹುದು. ಬಹುತೇಕ ಈಗ ಸದ್ಯಕ್ಕೇನೆ ಆಗತ್ತೆ ಅಂತ ಹೇಳಿಕ್ ಬರುದಿಲ್ಲ, ನವೆಂಬರ್ ನಲ್ಲಿ ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಕಾಯ್ದು ನೋಡೋಣ, ಮುಂದಿನ ತಿಂಗಳಲ್ಲಿ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಅಂತೆ. ಒಂಬತ್ನೂರರಿಂದ ಎರಡ್ ಸಾವಿರದ ಎರಡ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಬಹುದು. ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಹೆಚ್ಚಳ ಆಗಿರ್ತಕ್ಕಂಥದ್ದು. ಸೊ ಅದನ್ನ ರಿಪೀಟ್ ಮಾಡೋದು ಬೇಡ, ಈಗಾಗಲೇ ಬಹಳಷ್ಟು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಒಟ್ಟಾರೆಯಾಗಿ ನಮ್ಮ ರಾಜ್ಯ ಸಂಬಂಧಪಟ್ಟಂತೆ ಒಂಬತ್ನೂರರಿಂದ ಎರಡು ಸಾವಿರದ ಎರಡು ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಇನ್ನು ಗೃಹಲಕ್ಷ್ಮಿ ಸಂಘಗಳ ಬಗ್ಗೆ ಒಂದಿಷ್ಟು ಮಾಹಿತಿನ ತಿಳಿಸ್ಕೊಟ್ಬಿಡ್ತೀನಿ. ಇಲ್ಲಿ ಗೃಹಲಕ್ಷ್ಮಿ ಸಂಘಗಳನ್ನಂತ ಹೇಳ್ಬಿಟ್ಟು ಸಂಘಗಳನ್ನ ಪ್ರಾರಂಭ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಹೌದು, ಈಗಾಗಲೇ ಆಲ್ರೆಡಿ ಪ್ರಾರಂಭ ಮಾಡ್ಬೇಕಾಗಿತ್ತು, ಕಾರಣಾಂತರಗಳಿಂದ ಮಾಡ್ಲಿಲ್ಲ. ಅದನ್ನ ಬೇಗನೆ ಮಾಡ್ಬೇಕಂತ ನಮ್ಮ ಮನವಿ. ಯಾಕಂದ್ರೆ ಇದರಿಂದ ಬಹಳಷ್ಟು ಗೃಹಲಕ್ಷ್ಮಿಯರಿಗೆ ಬೆನಿಫಿಟ್ ಸಿಗತ್ತೆ. ಹೌದು, ಈಗ ಮೊದಲು ಐವತ್ತು ಸಾವಿರ ಕೊಡ್ತಾರೆ, ಅದನ್ನ ಸರಿಯಾಗಿ ತುಂಬಿದ್ರೆ ಮತ್ತೆ ಒಂದು ಲಕ್ಷ ಕೊಡ್ತಾರೆ, ಮತ್ತೆ ಒಂದು ಲಕ್ಷ ಐವತ್ತು ಸಾವಿರ, ಎರಡು ಲಕ್ಷದವರೆಗೂ ಕೂಡ ನಮ್ಗೆ ಸಾಲ ಸೌಲಭ್ಯಗಳು ಸಿಗುವಂತದ್ದು. ಯಾಕೆ ಅಂದ್ರೆ ಇದರಿಂದ ಕಡಿಮೆ ಬಡ್ಡಿ ಇರತ್ತೆ. ಕಡಿಮೆ ಬಡ್ಡಿಯಲ್ಲಿ ನೀವು ವಾಪಸ್ ಮರುಪಾವತಿಯನ್ನ ಸರ್ಕಾರಕ್ಕೆ ಮಾಡಬಹುದು. ಯಾಕಂದ್ರೆ ಸರ್ಕಾರದ ಸ್ಕೀಮ್ ಅಲ್ಲಿ ಹೆಚ್ಚಿನ ಯಾವ್ದಾದ್ರು ಸಾಲ ಸಿಗ್ತಾ ಇದ್ರೆ ಆ ಸಾಲಕ್ಕೆ ಬಡ್ಡಿ ಕಡಿಮೆ ಇರತ್ತೆ. ಸರ್ಕಾರ ಈ ರೀತಿ ಹೆಲ್ಪ್ ಮಾಡೋದ್ರಗೋಸ್ಕರ ಸರ್ಕಾರಕ್ಕೆ ಅಷ್ಟೊಂದು ಹೊಡೆತನೂ ಕೂಡ ಬಿದ್ದಿರಬಾರದು. ಈ ಕಡೆ ಅದನ್ನ ವಾಪಸ್ ಕೊಡುವ ಹಾಗೆ ಅರ್ಹತೆಯನ್ನು ಕೂಡ ಕುಟುಂಬಸ್ಥರು ಹೊಂದಿರಬೇಕು. ಹಾಗೆ ಸಾಲವನ್ನ ಕೊಡುತ್ತೆ. ಕಡಿಮೆ ಬಡ್ಡಿಯಲ್ಲಿ ನಿಮಗೆ ಸಾಲ ಸೌಲಭ್ಯ ಕೊಟ್ರೆ ಆ ಪ್ರತಿ ವಾರನೂ ಕೂಡ ಇಂತಿಷ್ಟು ಅಂತ ಹೇಳ್ಬಿಟ್ಟು ನೀವು ತುಂಬ್ತಾ ತುಂಬ್ತಾ ಆ ಒಂದು ಕಂತನ ಕಂತುಗಳ ಮುಖಾಂತರ ನಿಮ್ಮ ದುಡ್ಡನ್ನ ಮುಟ್ಟಿಸಿ ಮತ್ತೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ದುಡ್ಡನ್ನ ಪಡ್ಕೊಳ್ಬಹುದು. ಹೀಗೆ ಒಂದು ಸೌಲಭ್ಯಗಳು ಸಿಗಬೇಕಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡ್ತಾ ಇದೆ, ಗೃಹಲಕ್ಷ್ಮಿ ಸಂಘಗಳಂತ ಹೇಳ್ಬಿಟ್ಟು ಪ್ರಾರಂಭ ಮಾಡಲಿದೆ ಅಂತೆ ಅತಿ ಶೀಘ್ರದಲ್ಲಿ. ಇದನ್ನ ನೀವು ಹೇಗ್ ಪಡ್ಕೊಳ್ಳೋದು, ಇದಕ್ಕೆ ಅಪ್ಲಿಕೇಶನ್ ಹೇಗೆ ಹಾಕ್ಬೇಕು, ಏನಾದ್ರೂ ನಿಮ್ಮ ಏರಿಯಾದಲ್ಲಿ ಇಂತಿಷ್ಟು ಜನರು ರೆಡಿ ಆಗ್ಬೇಕಾ, ಅದ್ರ ಬಗ್ಗೆ ಏನು ಡೀಟೇಲ್ಸ್ ಅನ್ನ ಸರ್ಕಾರ ಕೊಟ್ಟಿಲ್ಲ. ಏನು ಆ ಲಾಂಚ್ ಮಾಡುವಂತಹ ಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಾರೆ, ಅವಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಮೊನ್ನೆ ತಾನೇ ಅಪ್ಡೇಟ್ ಕೊಟ್ಟಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಹಾಗಾಗಿ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಅದಕ್ಕೆ ನಿಮಗೆ ತಿಳಿಸ್ತಾ ಇದ್ದೀನಿ. ಇದರ ಬಗ್ಗೆ ಡೀಟೇಲ್ಸ್ ಆಗಿ ವಿವರಣೆ ಕೊಟ್ಟಿಲ್ಲ, ಬಿಡುಗಡೆ ಅತಿ ಶೀಘ್ರದಲ್ಲಿ ಮಾಡ್ತಾ ಇದೀವಿ. ಮೊದಲು ಒಂದು ಐದು ಜಿಲ್ಲೆದಲ್ಲಿ ಪ್ರಾರಂಭ ಮಾಡ್ತೀವಿ, ಯಾವ ಜಿಲ್ಲೆ ಅಂತ ಹೇಳಿಲ್ಲ, ಒಟ್ಟಾರೆಯಾಗಿ ಸ್ಟಾರ್ಟ್ ಮಾಡ್ತಾರಂತೆ ಇದನ್ನ. ಹಾಗೆ ಐದು ಜಿಲ್ಲೆದಲ್ಲಿ ಸಕ್ಸಸ್ಫುಲ್ ಆಯ್ತಪ್ಪ ಅಂದ್ರೆ ಮತ್ತೆ ಐದಾರು ಜಿಲ್ಲೆಗಳಲ್ಲಿ, ಹೀಗೆ ಪ್ರತಿಯೊಂದು ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ, ಅಂದ್ರೆ ಜಿಲ್ಲೆ ಅಲ್ಲದೆ, ತಾಲೂಕು ಅಲ್ಲದೆ, ಪ್ರತಿಯೊಂದು ಹಳ್ಳಿ ಅಲ್ಲದೆ, ಪ್ರತಿಯೊಂದು ನಗರ ಗ್ರಾಮಗಳಲ್ಲದೆ, ಪ್ರತಿಯೊಂದು ಏರಿಯಾಗಳಲ್ಲಿ ಕೂಡ ಈ ಗೃಹಲಕ್ಷ್ಮಿ ಸಂಘಗಳು ಪ್ರಾರಂಭವಾಗಬೇಕಂತ ಇಲ್ಲಿ ಸರ್ಕಾರದ ಕನಸಿದೆ. ಹಾಗಾಗಿ ಇದನ್ನ ಲಾಂಚ್ ಮಾಡೇ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಲಾಂಚ್ ಮಾಡ್ತಾರೆ. ಸೊ ಇದರಿಂದ ಆದಷ್ಟು ಬೆನಿಫಿಟ್ ಎಲ್ಲರಿಗೂ ಕೂಡ ಸಿಗತ್ತೆ ಅಂತ ನಮ್ಮ ಅನಿಸಿಕೆ ಇದೆ. ಹೌದು, ಏನಾದ್ರೂ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತಾ ಇದೆ ಅಂದ್ರೆ ಅದರಿಂದ ಏನೋ ಯೂಸ್ ಮಾಡ್ಕೊಳ್ತಾರೆ ಆ, ಕುಟುಂಬಸ್ಥರು, ಅದನ್ನ ಮತ್ತೆ ಮರುಪಾವತಿ ಮಾಡ್ತಾರೆ, ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಸಿಕ್ಕರು ಮತ್ತೆ ಯೂಸ್ ಮಾಡ್ಕೊಳ್ತಾರೆ. ಹೌದು, ಈಗಿನ ಸಂದರ್ಭದಲ್ಲಿ ಪ್ರತಿಯೊಂದು ಸಾಲ ಸಿಗೋದಾದ್ರೂ ಸಹಿತ ಹೆಚ್ಚಿನ ಬಡ್ಡಿಯಲ್ಲಿ ಸಿಗತ್ತೆ. ಅಂತದ್ರಲ್ಲಿ ಈಗ ಕಡಿಮೆ ಬಡ್ಡಿಯಲ್ಲಿ ಸಾಲ ಸಿಗತ್ತೆ ಅಂದ್ರೆ ಯಾರು ಬಿಡ್ತಾರೆ? ಅದನ್ನ ಯೂಸ್ ಮಾಡ್ಕೊಳ್ತಾರೆ. ಸರ್ಕಾರ ಆದಷ್ಟು ಇದನ್ನ ಬೇಗನೆ ಲಾಂಚ್ ಮಾಡ್ಬೇಕಂತ ಮನವಿ. ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಷ್ಟು ಕಬಾಯ್ ಬಿಡಿ ಫ್ರೆಂಡ್ಸ್.